ಹಲೋ ವೆಲ್ಕಮ್ ಟು ಸಿವಿಲ್ ಸಿಂಪ್ಲಿಫೈಡ್ ಇವತ್ತು ಗಲ್ಫ್ ಕಾಪರೇಷನ್ ಕೌನ್ಸಿಲ್ ಈ ಒಂದು ಕೌನ್ಸಿಲ್ ಒಂದು ಬಹಳ ಮುಖ್ಯವಾದಂಥ ನಿರ್ಧಾರವನ್ನು ತೊಗೊಂಡಿದೆ ಅದೇ ಒನ್ ಸ್ಟಾಪ್ ಟ್ರಾವೆಲ್ ಸಿಸ್ಟಮ್ ಸೊ ಜಿ ಸಿ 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 ಕಾಪರೇಷನ್ ಕೌನ್ಸಿಲಲ್ಲಿ ಯಾವುದೆಲ್ಲ ಮೆಂಬರ್ಸ್ ಇದೆ ಆ್ಯಂಡ್ ಈ ಒಂದು ಒನ್ ಸ್ಟಾಪ್ ಟ್ರಾವೆಲ್ ಸಿಸ್ಟಮ್ ಇಂದ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ ನಾವು ನೋಡೋಣ ಸೊ ದಿ ಲೇಟೆಸ್ಟ್ ನ್ಯೂಸ್ ಇಸ್ ಅಬೌಟ್ ದ ಜಿ ಸಿ ಸಿ ಆಸ್ ಅಪ್ರೂವ್ಡ್ ಲ್ಯಾಂಡ್ ಮಾರ್ಕ್ ಒನ್ ಸ್ಟಾಪ್ ಟ್ರಾವೆಲ್ ಸಿಸ್ಟಮ್ ಟು ಸಿಂಪ್ಲಿಫೈವ್ ಆ್ಯಂಡ್ ಸ್ಪೀಡಪ್ ಮೂವ್ಮೆಂಟ್ ಅಕ್ರಾಸ್ ಇಟ್ಸ್ ಮೆಂಬರ್ ಸ್ಟೇಟ್ಸ್ ಸೊ ಜಿ ಸಿ ಸಿಯಲ್ಲಿ ಇರುವಂಥ ಮೆಂಬರ್ ಸ್ಟೇಟ್ಸ್ ನಡುವೆ ಸಿಂಪಲ್ ಆಗಬೇಕು ಹಾಗೂ ಈಸಿ ಈಸಿಯರ್ ಮೂವ್ಮೆಂಟ್ಗೋಸ್ಕರ ತೆಗೆದುಕೊಂಡಿರುವಂಥ ನಿರ್ಧಾರನೇ ಈ ಒನ್ ಸ್ಟಾಪ್ ಟ್ರಾವೆಲ್ ಸಿಸ್ಟಮ್ ಸೊ ಇಟ್ ಇಸ್ ಅ ಮೇಜರ್ ಸ್ಟೆಪ್ ಟುವರ್ಡ್ಸ್ ಡೀಪರ್ ರೀಜನಲ್ ಇಂಟಿಗ್ರೇಷನ್ ಹಾಗಾದರೆ ಯಾವುದೆಲ್ಲ ಮೆಂಬರ್ಸ್ ಇದೆ ಯಾವಾಗ ಫಾರ್ಮ್ ಆಯಿತು ಲೆಟಸ್ ಲರ್ನ್ ಮೋರ್ ಅಬೌಟ್ ಜಿ ಸಿ ಸಿ ಸೊ ಜಿ ಸಿ ಸಿ ವಾಸ್ ಫಾರ್ಮ್ಡ್ ಇನ್ ದರ್ ನೈನ್ಟೀನ್ ಏಯ್ಟಿ ಒನ್ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಆಸ್ ಅ ರೀಜನಲ್ ಪೊಲಿಟಿಕಲ್ ಆ್ಯಂಡ್ ಎಕನಾಮಿಕ್ ಅಲಯನ್ಸ್ ಸೊ ಇದರ ಮೆಂಬರ್ ಸ್ಟೇಟ್ಸ್ ಅಂತಂದರೆ ಬಹರೈನ್ ಕುವೈತ್ ಒಮನ್ ಕತಾರ್ ಸೌದಿ ಅರೇಬಿಯಾ ಆ್ಯಂಡ್ ಯು ಎ ಇ ಯುನೈಟೆಡ್ ಅರೇಬ್ ಎಮಿರೇಟ್ಸ್ ಸರ್ ಮುಖ್ಯವಾದಂಥ ಆಬ್ಜೆಕ್ಟಿವ್ ಏನಾಗಿತ್ತು ಟು ಪ್ರಮೋಟ್ ಕೋಪರೇಷನ್ ಇನ್ ದ ಸೆಕ್ಟರ್ಸ್ ಆಫ್ ಎಕನಾಮಿಕ್ ಆ್ಯಂಡ್ ಟ್ರೇಡ್ ಅಫೇರ್ಸ್ ಸೆಕ್ಯುರಿಟಿ ಆ್ಯಂಡ್ ಡಿಫೆನ್ಸ್ ಆಸ್ ವೆಲ್ ಎಸ್ ಕಲ್ಚರ್ ಆ್ಯಂಡ್ ಸೋಷಿಯಲ್ ಡೆವಲಪ್ಮೆಂಟ್ ಇದು ಇದರ ಮುಖ್ಯವಾದಂಥ ಆಬ್ಜೆಕ್ಟಿವ್ನ ಇಟ್ಕೊಂಡು ಶುರು ಮಾಡಿದಂಥ ಒಂದು ಒಂದು ಕೌನ್ಸಿಲ್ ಆಗಿದೆ ಸೊ ಇಟ್ ಇಸ್ ಬಿಲ್ಟ್ ಆನ್ ಶೇರ್ಡ್ ಇಸ್ಲಾಮಿಕ್ ಐಡೆಂಟಿಟಿ ಟ್ರೈಬಲ್ ಟೈಸ್ ಆ್ಯಂಡ್ ಮ್ಯೂಚುವಲ್ ಸೆಕ್ಯೂರಿಟಿ ಇಂಟ್ರೆಸ್ಟ್ ಸೊ ಮೋರ್ ಅಬೌಟ್ ಜಿ ಸಿ ಸಿ ಇಟ್ ಇಸ್ ಹೆಡ್ ಕ್ವಾರ್ಟರ್ಡ್ ಇನ್ ರಿಯದ್ ದಟ್ ಇಸ್ ಸೌದಿ ಅರೇಬಿಯಾ And it is significant. It is a strategic location. It is along the Persian Gulf, connecting Asia, Africa, and Europe. So this is very important. So energy power of it controls approximately 30% of global oil reserves and it is a major exporter of natural gas. So it is also important for global energy security and maritime trade routes. So maritime trade routes, this is this plays a very significant role. In organization structure, Supreme Council, it is the highest authority, it comprises heads of member states and a ministerial council. And the it is a foreign ministers or representatives, they formulate policies and implements decisions. Coming to the GCC's new one stop travel system, so what it is, it is a unified travel processing mechanism across GCC states. So the mechanism to simplify the travel system, so it aims to eliminate redundant travel procedures. ನಿಮಗೆ ಗೊತ್ತಿರ್ಬೋದು ಒನ್ ಸ್ಟೇಟಿಂದ ಇನ್ನೊಂದು ಸ್ಟೇಟ್ ಅಂದರೆ ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಹೋಗಬೇಕಾದ್ರೆ ಸಾಕಷ್ಟು ಬಾರ್ಡರ್ ಇಶ್ಯೂಸ್ ಬರುತ್ತೆ ಸಾಕಷ್ಟು ಚೆಕ್ಸ್ ಆ್ಯಂಡ್ ಬ್ಯಾರಿಯರ್ಸ್ ಬರುತ್ತೆ ಸಾಕಷ್ಟು ಟೈಮ್ ಕನ್ಸಂಪ್ಷನ್ ಆಗುತ್ತೆ ಸೊ ಹಾಗಾಗಿ ಅದನ್ನೆಲ್ಲ ಸಿಂಪ್ಲಿಫೈ ಮಾಡೋದಕ್ಕೆ ತೊಗೊಂಬಂದಿರುವಂಥ ಸಿಸ್ಟಮೇ ಈ ಒನ್ ಸ್ಟಾಪ್ ಟ್ರಾವೆಲ್ ಸಿಸ್ಟಮ್ ಸೊ ಕೀ ಫೀಚರ್ಸ್ ನೋಡೋಣ ಇಟ್ ಇಸ್ ದ ಸಿಲ್ ಗಲ್ಫ್ ಸಿಟಿಸನ್ಸ್ ವಿಲ್ ಕಂಪ್ಲೀಟ್ ಆಲ್ ಟ್ರಾವೆಲ್ ಫಾರ್ಮಾಲಿಟೀಸ್ ಅಟ್ ಅ ಸಿಂಗಲ್ ಚೆಕ್ ಪಾಯಿಂಟ್ ಇನ್ಕ್ಲೂಡಿಂಗ್ ಇಮಿಗ್ರೇಷನ್ ಕಸ್ಟಮ್ಸ್ ಆ್ಯಂಡ್ ಸೆಕ್ಯೂರಿಟಿ ಚೆಕ್ಸ್ ಒಂದೇ ಒಂದು ಸಿಂಗಲ್ ಚೆಕ್ ಪಾಯಿಂಟಲ್ಲಿ ಎಲ್ಲ ಒಂದು ಫಾರ್ಮಲ್ ನ ಕಂಪ್ಲೀಟ್ ಮಾಡುವಂತ ಒಂದು ಕೀ ಫ್ಯೂಚರ್ನ ಇದು ಹೊಂದಿದೆ ಕಮಿಟಿ ದ ಪರ್ಪಸ್ ಇಟ್ ವಿಲ್ ಸ್ಟೀಮ್ ಲೈನ್ ಮೊಬಿಲಿಟಿ ವಿತ್ ಇನ್ ದ ಗಲ್ಫ್ ರೀಜನ್ ಇಟ್ ವಿಲ್ ಎನ್ಹಾನ್ಸ್ ರೀಜನಲ್ ಇಂಟಿಗ್ರೇಷನ್ ಅಂಡ್ ಈಸ್ ಆಫ್ ಮೂವ್ಮೆಂಟ್ ಇಟ್ ವಿಲ್ ಸಪೋರ್ಟ್ ಎಕನಾಮಿಕ್ ಆಕ್ಟಿವಿಟಿ ಟೂರಿಸಂ ಅಂಡ್ ಲೇಬರ್ ಮೊಬಿಲಿಟಿ ಇದೆಲ್ಲ ನಿಮಗೆ ಮೈನ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ ಅಂಡ್ ಇಟ್ ಮಾರ್ಕ್ಸ್ ಅ ಮೇಜರ್ ಸ್ಟೆಪ್ ಟುವರ್ಡ್ಸ್ ಹಾರ್ಮನೈಸ್ಡ್ ಬಾರ್ಡರ್ ಕಂಟ್ರೋಲ್ಸ್ ಸೊ ಶೆಂಜನ್ ಲೈಕ್ ರೀಜನಲ್ ಮೂಮೆಂಟ್ ನಿಮ್ಗೆ ಗೊತ್ತಿರ್ಬೋದು ಒಂದು ಕಂಟ್ರಿಯಿಂದ ನಾವಾಗಲೇ ಹೇಳ್ತಾ ಇದ್ದೀವಿ ಇನ್ನೊಂದು ಕಂಟ್ರಿಗೆ ಹೋಗೋದು ಸಾಕಷ್ಟು ಕಷ್ಟ ಇರುತ್ತೆ ಸಾಕಷ್ಟು ಟೈಮ್ ಕನ್ಸುಮ್ಷನ್ ಆಗುತ್ತೆ ಸೊ ಶೆಂಜನ್ ಲೈಕ್ ರೀಜನ್ಲ್ ಮೂಮೆಂಟ್ ಯುರೋಪಿಯನ್ ಕಂಟ್ರೀಸಲ್ಲಿ ಯಾವ ರೀತಿ ಒಂದು ಈಸ್ ಆಫ್ ಮೂವ್ಮೆಂಟ್ ಇರುತ್ತೋ ಅದನ್ನು ಫಾಲೋ ಮಾಡುವಂಥ ಒಂದು ನಿಟ್ಟಿನಲ್ಲಿ ದಿಸ್ ಇಸ್ ವರ್ಕಿಂಗ್ ಆ್ಯಂಡ್ ಗ್ರೇಟರ್ ಪೊಲಿಟಿಕಲ್ ಆ್ಯಂಡ್ ಎಕನಾಮಿಕ್ ಕಾಪರೇಷನ್ ಸೊ ಇಟ್ ಆಲ್ಸೋ ಅಚೀವ್ ಗ್ರೇಟರ್ ಪೊಲಿಟಿಕಲ್ ಆ್ಯಂಡ್ ಎಕನಾಮಿಕ್ ಕಾಪರೇಷನ್ ಸೊ ಇಷ್ಟು ಅಬೌಟ್ ಜಿ ಸಿ ಸಿ ಆ್ಯಂಡ್ ಇಟ್ಸ್ ಒನ್ ಸ್ಟಾಪ್ ಟ್ರಾವೆಲ್ ಸಿಸ್ಟಮ್ ಸೊ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಿಂದ ಮೇನ್ಸ್ ಪರ್ಪ ಪರ್ಸ್ಪೆಕ್ಟಿವಿಂದ ಜಿ ಸಿ ಸಿ ಬಗ್ಗೆ ಹಾಗೂ ಅದರ ಮೆಂಬರ್ ಸ್ಟೇಟ್ಸ್ ಬಗ್ಗೆ ಹಾಗೂ ಈ ಒಂದು ಹೊಸ ಇನ್ನೋವೇಶನ್ ಅಥವಾ ಹೊಸ ಒಂದು ಈ ಒಂದು ಹೊಸ ಒನ್ ಸ್ಟಾಪ್ ಟ್ರಾವೆಲ್ ಸಿಸ್ಟಮ್ನ ಬಗ್ಗೆ ಮಾಹಿತಿ ಥ್ಯಾಂಕ್ ಯು